ನಮಸ್ಕಾರ ವೀಕ್ಷಕರೇ, ವೋಟ್ ಚೋರಿ ಆರೋಪದ ಸುತ್ತಮುತ್ತ ನಡೆದ ಎಲ್ಲಾ ಘಟನೆಗಳನ್ನ ನೋಡಿದ್ದೀರಾ. ಅದರ ಸತ್ಯಾಸತ್ಯತೆ ಏನು ಅನ್ನೋದೆಲ್ಲ ಈಗ ಬಹುತೇಕ ಭಾರತೀಯರಿಗೆ ಅರ್ಥವಾಗಿದೆ. ಆದ್ರೆ ಈಗ ಈ ಕುರಿತಂತೆ ಮಹತ್ವದ ರಹಸ್ಯವೊಂದು ರಿವೀಲ್ ಆಗಿದ್ದು, ವೋಟ್ ಚೋರಿ ಆರೋಪ ಹುಟ್ಟಿದ್ದು ಕೆಲ ವಾರಗಳ ಹಿಂದಲ್ಲ, ಒಂದು ವರ್ಷದ ಹಿಂದೆಯೇ ಈ ಅಸ್ತ್ರ ರೆಡಿಯಾಗಿತ್ತು ಅನ್ನೋದಕ್ಕೆ ಒಂದು ಸಾಕ್ಷ್ಯ ಸಿಕ್ಕಿದೆ. ಆಗ್ಲೇ ಇದನ್ನ ಬಿಡೋದಕ್ಕೆ ಎಲ್ಲಾ ತಯಾರಿ ನಡೆದಿತ್ತು. ಆದ್ರೆ ಆ ಹೊತ್ತಲ್ಲಿ ನಡೆದ ಒಂದು ಬೆಳವಣಿಗೆ ಈ ಅಸ್ತ್ರ ಸದ್ಯಕ್ಕೆ ಬೇಡವೇ ಬೇಡ ಅನ್ನೋ ನಿರ್ಧಾರಕ್ಕೆ ತಂದು ನಿಲ್ಲಿಸಿತ್ತ ಅನ್ನೋ ಚರ್ಚೆ ಕೂಡ ಹುಟ್ಟು ಹಾಕಿದೆ. ಇನ್ನೊಂದೆಡೆ ಸೆಷನ್ನಲ್ಲಿ ಮೋದಿ ಕ್ಯಾಬಿನೆಟ್ ಮಂಡಿಸಿರೋ ಮಹತ್ವದ ಮಸೂದೆಗಳಿಗೆ ಜನರಿಂದ ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ. ಆದ್ರೆ ವಿಪಕ್ಷಗಳು ಅಸಮಾಧಾನವನ್ನ ಹೊರ ಹಾಕ್ತಾ ಇವೆ ಅನ್ನೋದನ್ನ ಹೇಳಿದ್ವಿ. ರಾಹುಲ್ ಗಾಂಧಿ ಕಡೆಯಿಂದಲೂ ಸಾಲು ಸಾಲು ಆರೋಪಗಳು ಬಂದಿದ್ದು ಹೊಸ ರೀತಿಯ ಅಟ್ಯಾಕ್ ಮಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, 140 ಕೋಟಿ ಜನಸಂಖ್ಯೆ ಇರೋ ದೇಶವನ್ನ ಆಳಬೇಕು ಅನ್ನೋ ಆಸೆ ರಾಜಕಾರಣಿಗಳಿಗೆ ಇಲ್ಲದೆ ಇರುತ್ತಾ? ಆದ್ರೆ ಈ ಆಳೋದು, ನಾಯಕನಾಗೋದು ಅನ್ನೋ ವಿಚಾರ ಮುಂದೆ ಬರ್ತಾ ಇದ್ದ ಹಾಗೆ ಸೇವೆ ಮಾಡೋದು, ಮುನ್ನಡೆಸೋದು ಅನ್ನೋ ನಿಜವಾದ ಅರ್ಥಗಳು ಅರ್ಥಹೀನವಾಗಿ ಬಿಡ್ತಾ ಇದೆ. ಪ್ರಧಾನಿ ಕುರ್ಚಿ ಅಂದ್ರೆ ರಾಜನ ಕುರ್ಚಿ ಇದ್ದ ಹಾಗೆ ಅಂತ ತಿಳಿದು ಅಲ್ಲಿ ಕೂತವರೆಲ್ಲ ಮನಸ್ಸಿಗೆ ಬಂದಿದ್ದನ್ನ ಮಾಡಿ ಹೋದ್ರು. ಆದ್ರೆ ಆ ಕುರ್ಚಿ ಬರೀ ಕುರ್ಚಿ ಅಲ್ಲ, 140 ಕೋಟಿ ಜನರನ್ನ ನೆತ್ತಿ ಮೇಲೆ ಹೊತ್ತು ಜವಾಬ್ದಾರಿಯಿಂದ ಕುಳಿತುಕೊಳ್ಳೋ ಸ್ಥಾನ ಅಂತ ತಿಳಿದವರು ಅದಕ್ಕೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದಾರೆ. ವಿಷಯ ಏನಂದ್ರೆ, ಈ ಕುರ್ಚಿಗಾಗಿ ನಡೀತಾ ಇರೋ ಜಟಾಪಟಿಗಳು ಯಾವ ಹಂತಕ್ಕೆ ಬೇಕಾದ್ರೂ ಹೋಗುತ್ತೆ ಅನ್ನೋದು ನಿರೀಕ್ಷಿತವೇ. ಖುದ್ದು ಪ್ರಧಾನಿ ಮೋದಿಯೇ ವೋಟ್ ಚೋರಿಯಿಂದ ಗೆದ್ರು ಅನ್ನೋ ಆಧಾರವಿಲ್ಲದ ಆರೋಪ ಈಗ ಬಂದಿದೆ. ಆದ್ರೆ ಈ ನಿರ್ಧಾರ ಯಾವಾಗ ಆಗಿತ್ತು ಅನ್ನೋದು ಕೂಡ ಈಗ ರಿವೀಲ್ ಆಗ್ತಾ ಇದೆ. ಜೂನ್ 1, 2024 ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬರೋದಕ್ಕೆ ಕೆಲವೇ ದಿನಗಳ ಮುನ್ನ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ತಮ್ಮ ಎಕ್ಸ್ ಖಾತೆಯಿಂದ ಒಂದು ಟ್ವೀಟ್ ಅನ್ನು ಮಾಡ್ತಾರೆ. ಅದರಲ್ಲಿ ನೇರವಾಗಿ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆರೋಪಿಸುವ ಅವರು, ಶಾ ಸುಮಾರು 150 ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಹಾಗೂ ಕಲೆಕ್ಟರ್ಗಳ ಜೊತೆಗೆ ಮೀಟಿಂಗ್ ನಡೆಸಿದ್ದಾರೆ. ಬಿಜೆಪಿ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನೋದು ಇದರಿಂದಲೇ ಗೊತ್ತಾಗುತ್ತೆ. ಜೂನ್ 4ರ ಫಲಿತಾಂಶಕ್ಕೆ ಈಗಾಗಲೇ ಮೋದಿ ಅಂಡ್ ಟೀಮ್ ರೆಡಿಯಾಗಿದೆ. ಫಲಿತಾಂಶದಲ್ಲಿ ದೊಡ್ಡ ಗೆಲುವನ್ನು ತೋರಿಸೋದಕ್ಕೆ ಎಲ್ಲಾ ಪ್ರಯತ್ನಗಳು ನಡೆದಿದೆ ಅನ್ನೋ ಆಂಗಲ್ ನಲ್ಲಿ ಟ್ವೀಟ್ ಮಾಡಿರ್ತಾರೆ. ಇದು ಪರೋಕ್ಷವಾಗಿ ಫಲಿತಾಂಶದಲ್ಲಿ ಬಿಜೆಪಿ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನ ಹೇಳೋ ಪ್ರಯತ್ನ ಆಗಿರುತ್ತೆ. ಆದ್ರೆ ಈ ಹೊತ್ತಲ್ಲಿ ಈ ಟ್ವೀಟ್ ಅನ್ನ ಎಲೆಕ್ಷನ್ ಕಮಿಷನ್ ಗಮನಿಸಿ ಪ್ರತಿಕ್ರಿಯೆ ಕೂಡ ನೀಡಿರುತ್ತೆ. ಜೈರಾಮ್ ರಮೇಶ್ ಟ್ವೀಟ್ಗೆ ಪ್ರತಿಕ್ರಿಯಿಸೋ ಚುನಾವಣಾ ಆಯೋಗ ಈ ರೀತಿ ಗಂಭೀರ ಆರೋಪ ಮಾಡಿ ಸುಮ್ಮನೆ ಕೂರೋ ಹಾಗಿಲ್ಲ. ಈ ಆರೋಪಕ್ಕೆ ಸಂಬಂಧಿಸಿದಂತೆ ಆಧಾರ ಹಾಗೂ ಸೂಕ್ತ ಸಾಕ್ಷಿಗಳನ್ನ ಕೊಡಬೇಕು. ಮುಂದಿನ 24 ಗಂಟೆಗಳ ಒಳಗಾಗಿ ಆರೋಪಕ್ಕೆ ತಕ್ಕ ಸಾಕ್ಷ್ಯ ನೀಡಿ ಅಂತ ಸೂಚನೆ ಕೊಟ್ಟಿರುತ್ತೆ. ಇದಕ್ಕೂ ಪ್ರತಿಕ್ರಿಯೆ ನೀಡೋ ಜೈರಾಮ್ ರಮೇಶ್, ಖಂಡಿತ ನಮ್ಮ ಬಳಿ ಮಹತ್ವದ ಸಾಕ್ಷಿಗಳಿವೆ, ಅದನ್ನೆಲ್ಲ ಮುಂದಿನ ವಾರದ ಒಳಗಾಗಿ ಅಂದ್ರೆ ಜೂನ್ 8, 2024ರ ಒಳಗಾಗಿ ನಿಮಗೆ ತಲುಪಿಸ್ತೀವಿ ಅಂತ ಒಪ್ಕೊಂಡಿರ್ತಾರೆ. ಆದ್ರೆ ರಿಸಲ್ಟ್ ಬರ್ತಾ ಇದ್ದ ಹಾಗೆ ಈ ವಿಚಾರವೇ ಮಾಯವಾಗಿ ಬಿಡುತ್ತೆ. ಕಾರಣ ಏನಂದ್ರೆ, ವಿಪಕ್ಷ ನಿರೀಕ್ಷೆ ಮಾಡಿದ್ದು ಎನ್ಡಿಎ 400 ದಾಟುತ್ತೆ, ಬಿಜೆಪಿ 300 ದಾಟುತ್ತೆ ಅಂತ. ಬಿಜೆಪಿ ಬೆಂಬಲಿಗರು ಹಾಗೂ ಜನಸಾಮಾನ್ಯರು ಕೂಡ ಆಲ್ಮೋಸ್ಟ್ ಇದು ಆದ್ರೂ ಆಗ್ಬೋದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ಬಿಜೆಪಿ ಎನ್ಡಿಎ ಎರಡೂ ಸೇರಿ 300 ಕೂಡ ದಾಟ್ಲಿಲ್ಲ.
ಈ ಬೆಳವಣಿಗೆ ಬೆನ್ನಲ್ಲೇ ರಾಜಕೀಯ ಲೆಕ್ಕಾಚಾರಗಳು ಬದಲಾಗುತ್ತೆ. ಸರ್ಕಾರ ಯಾರು ರಚಿಸ್ತಾರೆ, ಮೈತ್ರಿಕೂಟ ಆಗುತ್ತಾ, ಪಿಎಂ ಮೋದಿಯೇ ಆಗ್ತಾರಾ ಅಥವಾ ಬೇರೆ ಯಾರಾದ್ರೂ ಆಗ್ಬೋದಾ, ಹೀಗೆ ಬೇರೆ ಬೇರೆ ದಿಕ್ಕಿನತ್ತ ಸಾಗ್ತಾ ಹೋಗುತ್ತೆ. ಜೈರಾಮ್ ರಮೇಶ್ ಆರೋಪ ಅಲ್ಲಲ್ಲೇ ತಣ್ಣಗಾಗಿ ಹೋಯ್ತು ಅನ್ನೋದು ಈಗ ಮುನ್ನೆಲೆಗೆ ಬರ್ತಾ ಇದೆ. ಅಲ್ಲಿಗೆ ಒಂದು ವೇಳೆ ಎನ್ಡಿಎ 400 ದಾಟಿದಿದ್ರೆ ಅಂದೇ ಈ ಅಸ್ತ್ರ ಬಿಡೋದಕ್ಕೆ ಎಲ್ಲಾ ಸಿದ್ಧತೆ ನಡೆದಿದ್ವು ಅನ್ನೋದು ಈಗ ಪಕ್ಕಾ ಆಗ್ತಾ ಇದೆ. ಅಂದಹಾಗೆ ಆ ಹೊತ್ತಲ್ಲಿ ಈ ಆರೋಪ ಮುಂದೆ ತಂದಿದ್ದಿದ್ರೆ ಖುದ್ದು ಕಾಂಗ್ರೆಸ್ಗೆ ಬ್ಯಾಕ್ ಫೈರ್ ಆಗ್ತಾ ಇತ್ತು. ಯಾಕಂದ್ರೆ ಅದರ ಹಿಂದಿನ ಎಲೆಕ್ಷನ್ ನಲ್ಲಿ 50ರ ಆಸುಪಾಸಲ್ಲಿದ್ದ ಕಾಂಗ್ರೆಸ್ 2024ರಲ್ಲಿ 99ಕ್ಕೆ ಏರಿಕೆಯಾಗಿತ್ತು. ಆದ್ರಿಂದ ಈ ಆರೋಪಗಳನ್ನೆಲ್ಲ ಪಕ್ಕಕ್ಕಿಟ್ಟು ಸಂಭ್ರಮಾಚರಣೆಯಲ್ಲಿ ಮುಳುಗಿ ಬಿಡ್ತು. 99 ಸೀಟ್ ಬಂದಿದ್ರಿಂದ ಕಾಂಗ್ರೆಸ್ಗೆ ಯಾವ ರೀತಿ ವರವಾಯಿತು ಗೊತ್ತಿಲ್ಲ, ಆದ್ರೆ ಗಾಂಧಿ ಕುಟುಂಬಕ್ಕೆ ಮಾತ್ರ ದೊಡ್ಡ ಬೂಸ್ಟ್ ಸಿಕ್ಕಂತಾಗಿತ್ತು. ರಾಹುಲ್ ನೇತೃತ್ವದಲ್ಲಿ ಕಾಂಗ್ರೆಸ್ ಏರಿಕೆ ಕಂಡಿದೆ ಅನ್ನೋ ಮಾತನ್ನ ಧೈರ್ಯವಾಗಿ ಹೇಳುವ ವಾತಾವರಣ ನಿರ್ಮಾಣ ಆಯಿತು. ರಾಹುಲ್ ಗಾಂಧಿಗೆ ಅವಿರೋಧವಾಗಿ ವಿಪಕ್ಷ ನಾಯಕ ಸ್ಥಾನವು ಸಿಗುವಂತಾಯ್ತು. ವಿಷಯ ಏನಂದ್ರೆ, ಒಂದು ವರ್ಷದ ಹಿಂದೆ ಮಾಡಿದ ಆರೋಪಕ್ಕೆ ಇನ್ನೂ ಕೂಡ ಜೈರಾಮ್ ರಮೇಶ್ ಸಾಕ್ಷಿ ಕೊಟ್ಟಿಲ್ಲ ಅನ್ನೋದು ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಅಲ್ಲದೆ ಈ ಬಗ್ಗೆ ಎಲೆಕ್ಷನ್ ಕಮಿಷನ್ ಕೂಡ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದನ್ನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಒಂದು ವೇಳೆ ಅಂದೇ ವೋಟ್ ಚೋರಿ ಆರೋಪಕ್ಕೆ ಪ್ಲಾನ್ ನಡೆದು ರಿಸಲ್ಟ್ ವ್ಯತ್ಯಾಸ ಆಗಿದ್ರಿಂದಲೇ ತಣ್ಣಗಾಯ್ತು ಅನ್ನೋದೇ ನಿಜವಾದ್ರೆ, ಈಗ ಅದನ್ನ ಮುಂದೆ ತಂದಿರುವುದಕ್ಕೂ ಕೂಡ ಬಲವಾದ ಕಾರಣಗಳಿವೆ. ಅದೇನಂದ್ರೆ, ಕಳೆದ ಒಂದು ವರ್ಷಗಳಲ್ಲಿ ಹಲವು ವಿಧಾನಸಭಾ ಚುನಾವಣೆ ಸೋತ್ರು ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ತೀರಾ ದೊಡ್ಡ ಕಾರಣ ಇರಲಿಲ್ಲ. ಆದ್ರಿಂದ ಇವಿಎಂ ಆರೋಪ ಮುಂದುವರಿಸಿದ್ರು. ಆದ್ರೆ ಈಗ ನಕಲಿ ವೋಟ್ ಕ್ಯಾನ್ಸಲ್ ಆಗಿರೋದ್ರಿಂದಲೇ ಸೋಲಾಯ್ತು ಅನ್ನೋ ವರದಿ ಬಂತು ಅಂದ್ರೆ ಮುಂದಿನ ಎಲೆಕ್ಷನ್ಗಳಲ್ಲಿ ದೊಡ್ಡ ಹೊಡೆತ ಬೀಳೋದು ಗ್ಯಾರಂಟಿ. ಈ ಕಾರಣಕ್ಕೆ ಈಗ ಈ ಅಸ್ತ್ರ ಪ್ರಯೋಗ ಆಗ್ತಾ ಇದೆಯಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನು ಈಗ ಈ ಅಸ್ತ್ರವನ್ನ ದೊಡ್ಡದಾಗಿ ಪ್ರಯೋಗಿಸ್ತಾ ಇರೋ ರಾಹುಲ್ ಸದ್ಯ ಮೋದಿ ಕ್ಯಾಬಿನೆಟ್ ಮಂಡಿಸಿರೋ ಕಾಯ್ದೆಗಳ ವಿರುದ್ಧ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಬಹುತೇಕ ಎಲ್ಲಾ ವಿಪಕ್ಷಗಳ ನಾಯಕರು ಅಸಮಾಧಾನ ಹೊರಹಾಕಿರೋ ಹೊತ್ತಲ್ಲಿ ರಾಹುಲ್ ವಿರೋಧಿಸೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಆದ್ರೆ ಅವರು ಹೇಳಿರೋ ಮಾತುಗಳು ಗಮನ ಸೆಳೀತಾ ಇದೆ. ಜಮ್ಮು ಕಾಶ್ಮೀರ ರೀಆರ್ಗನೈಸೇಷನ್, ಕೇಂದ್ರಾಡಳಿತ ಪ್ರದೇಶಗಳ ಅಮೆಂಡ್ಮೆಂಟ್ ಹಾಗೂ ಸಿಎಂ, ಪಿಎಂ ಅಥವಾ ಮಿನಿಸ್ಟರ್ ಮೇಲೆ ಕಾನೂನು ಅಸ್ತ್ರದ ಮಸೂದೆಗೆ ಪ್ರತಿಕ್ರಿಯಿಸಿರೋ ರಾಹುಲ್ ಹೇಳೋದು, ಮೋದಿ ಸರ್ಕಾರ ದೇಶವನ್ನ ಬಹಳ ಹಿಂದಕ್ಕೆ ಕೊಂಡೊಯ್ತಾ ಇದೆ ಅಂತ. ಅಂದ್ರೆ ರಾಜರ ಆಳ್ವಿಕೆಯಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ರಾಜ ಯಾರನ್ನ ತೆಗೆದುಹಾಕಿ ಅಂತಾರೋ ಅವರನ್ನ ತೆಗೆದು ಹಾಕ್ಬೇಕು. ಆ ಪರಿಸ್ಥಿತಿ ಈಗ ಮತ್ತೆ ನಿರ್ಮಾಣ ಆಗ್ತಾ ಇದೆ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದುವರಿಯೋ ರಾಹುಲ್, ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಚುನಾಯಿತ ಅಭ್ಯರ್ಥಿಗೆ ಇರೋ ಹಕ್ಕುಗಳನ್ನ ಹಿಡಿದಿಟ್ಟು ಕಟ್ಟುಪಾಡುಗಳನ್ನ ಹಾಕಲಾಗ್ತಾ ಇದೆ. ಒಂದು ವೇಳೆ ಯಾರ ಮೇಲಾದ್ರೂ ಇಷ್ಟ ಇಲ್ಲ ಅಂದ್ರೆ ಅವರ ಮೇಲೆ ಇಡಿ ಅಸ್ತ್ರ ಪ್ರಯೋಗಿಸಿ ಬಂಧಿಸೋದು, ನಂತರ 30 ದಿನಗಳ ಕಾಲ ಜೈಲಲ್ಲಿಟ್ಟು ಕುರ್ಚಿಯಿಂದ ಕೆಳಗಿಳಿಸೋದು ಅಂತ ದೂರಿದ್ದಾರೆ. ವಾಸ್ತವ ಏನಂದ್ರೆ, ಈವರೆಗೆ ಯಾರ ಮೇಲೆಲ್ಲ ಇಡಿ ಹಾಗೂ ಇತರೆ ಸಂಸ್ಥೆಗಳು ದಾಳಿ ನಡೆಸಿದೆಯೋ ಅವರ್ಯಾರೂ ದೈವಾಂಶ ಸಂಭೂತರಲ್ಲ. ಎಲ್ಲರನ್ನೂ ಆಧಾರ ಹಾಗೂ ಸಾಕ್ಷಿಗಳ ಸಮೇತವೇ ವಿಚಾರಣೆ ನಡೆಸಲಾಗಿದೆ. ಒಬ್ಬ ಅಮಾಯಕ ನಾಯಕನ ಮೇಲೆ ಈ ರೀತಿ ನಡೆದ್ರೆ ರಾಹುಲ್ ಮಾತುಗಳನ್ನ ಒಪ್ಪಬಹುದಿತ್ತು. ಆದ್ರೆ ಕೇಜ್ರಿವಾಲ್ರಂತ ಘಟಾನುಘಟಿಗಳನ್ನ ನೋಡಿದಾಗ ಈ ಮಾತನ್ನ ಒಪ್ಪೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಜನರ ಅನಿಸಿಕೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ನಿನ್ನೆ ಪ್ರಿಯಾಂಕಾ ವಾದ್ರಾ ಯಾವ ವಿಚಾರವನ್ನ ಹೈಲೈಟ್ ಮಾಡಿದ್ರೋ ರಾಹುಲ್ ಕೂಡ ಅದೇ ಪಾಯಿಂಟ್ ಅನ್ನ ಹೈಲೈಟ್ ಮಾಡ್ತಾ ಇರೋದನ್ನ ನೋಡಿದ್ರೆ ಮುಂದಿನ ಅಜೆಂಡಾ ಇದೇ ಅಂತಲೂ ಚರ್ಚೆಗಳಾಗ್ತಾ ಇದೆ.
ಆದ್ರೆ ಇದಕ್ಕಿಂತ ದೊಡ್ಡದಾಗಿ ರಾಹುಲ್ ಬಿಟ್ಟ ಅಸ್ತ್ರ ಏನಂದ್ರೆ ಹಳೆಯ ವೈಸ್ ಪ್ರೆಸಿಡೆಂಟ್ ಜಗದೀಪ್ ಧನ್ಕರ್ ಏನಾದ್ರು ಅನ್ನೋದು. ನಾವು ಯಾವ ಕಾರಣಕ್ಕೆ ಹೊಸ ವೈಸ್ ಪ್ರೆಸಿಡೆಂಟ್ ಆರಿಸ್ತಾ ಇದ್ದೀವಿ ಅನ್ನೋದು ಮರಿಬಾರದು. ನಾನು ಕೆಲ ನಾಯಕರ ಬಳಿ ಚರ್ಚೆ ನಡೆಸುವಾಗ ಈ ವಿಚಾರ ನೆನಪಾಯ್ತು. ಹಳೆಯ ವೈಸ್ ಪ್ರೆಸಿಡೆಂಟ್ ಏನಾದ್ರು ಅನ್ನೋ ಪ್ರಶ್ನೆಗೆ ಉತ್ತರ ಅವರು ಹೋದ್ರು ಅಷ್ಟೇ ಅನ್ನೋ ಹಾಗಾಗಿದೆ. ಧನ್ಕರ್ ಯಾಕೆ ಅಡಗಿ ಕೂತಿದ್ದಾರೆ? ವೈಸ್ ಪ್ರೆಸಿಡೆಂಟ್ ಬಾಯಿ ಬಿಟ್ಟು ಮಾತನಾಡೋ ಅವಕಾಶವೂ ಇಲ್ಲದ ಪರಿಸ್ಥಿತಿಯಲ್ಲಿದ್ದಾರ? ರಾಜ್ಯಸಭೆಯಲ್ಲಿ ದನಿ ಏರಿಸಿದ ಕಾರಣಕ್ಕೆ ಅವರ ಹುದ್ದೆಗೆ ಕಂಟಕ ಬಂದಿದೆ, ಅಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ದಾರೆ. ವಿಷಯ ಏನಂದ್ರೆ ಜಗದೀಪ್ ಧನ್ಕರ್ ರಾಜೀನಾಮೆಗೆ ಅನಾರೋಗ್ಯ ಕಾರಣ ಅನ್ನೋದು ಅಧಿಕೃತ ಸ್ಟೇಟ್ಮೆಂಟ್ ಕೊಟ್ಟರು ಅದು ವಾಸ್ತವ ಅಲ್ಲ ಅನ್ನೋದು ಜನರಿಗೂ ಗೊತ್ತಿದೆ. ಹಲವು ರೂಮರ್ಗಳು ಧನಕರ್ ಮೇಲಿದ್ದು, ಆ ಪೈಕಿ ಅವರು ರಾಜೀನಾಮೆಗೂ 2 ದಿನಗಳ ಮುನ್ನ ಖರ್ಗೆ ಹಾಗೂ ಕೇಜ್ರಿವಾಲ್ರನ್ನ ಭೇಟಿ ಮಾಡಿದ್ದ ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು. ಆದ್ರಿಂದ ಒಳಗೊಳಗೆ ಏನಾಗಿದೆ ಅನ್ನೋದರ ನಿಖರ ಮಾಹಿತಿ ಮುಂದಿನ ದಿನಗಳಲ್ಲಿ ಸಿಗಬೇಕಿದೆ. ಒಟ್ನಲ್ಲಿ ಒಂದು ಹೆಜ್ಜೆ ಇಡೋ ಮುನ್ನ ಬಿಜೆಪಿ ನಾಯಕರು ಎಷ್ಟು ಸಲ ಯೋಚಿಸಿರ್ತಾರೋ, ಕೈ ನಾಯಕರು ಕೂಡ ಅದಕ್ಕಿಂತ ಒಂದು ಹಂತ ದೊಡ್ಡ ಮಟ್ಟದಲ್ಲಿ ಯೋಚಿಸಿ ಅಸ್ತ್ರ ಬಿಡ್ತಾರೆ ಅನ್ನೋದಕ್ಕೆ ವೋಟ್ ಚೋರಿ ವಿಚಾರವೇ ಸಾಕ್ಷಿ. ರಾಜಕೀಯವಾಗಿ ಎರಡೂ ದಿಕ್ಕಿನಿಂದ ಅಸ್ತ್ರ ಪ್ರಯೋಗಕ್ಕೆ ಅವಕಾಶ ಇದೆ. ಆದ್ರೆ ಅಂತಿಮವಾಗಿ ಜನರಿಗೆ ಯಾವುದು ಸರಿ ಅನ್ಸುತ್ತೆ, ಯಾರ ಪರ ನಿಲ್ಬೇಕು ಅನ್ಸುತ್ತೆ, ಯಾರ ಜೊತೆ ನಿಂತ್ರೆ ಉಳಿಗಾಲ ಇದೆ ಅನ್ಸುತ್ತೆ ಅನ್ನೋದು ಪ್ರಮುಖ ಆಗುತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.